Twitter ನಲ್ಲಿ ನಡೀತಾ ಇದೆ ಸ್ಟಾರ್ ಗಿರಿ ಲೆಕ್ಕಾಚಾರ. ಟಾಪ್ ಸ್ಥಾನದಲ್ಲಿ Sudeep, Ramya, Upendra. ಎಸ್, ಸಿನಿಮಾ ನಟ ನಟಿಯರ ಜನಪ್ರಿಯತೆ ಬಗ್ಗೆ ಆಗಾಗ ಚರ್ಚೆಗಳು ನಡೀತಾನೆ ಇರುತ್ತೆ. ಅದರಲ್ಲೂ ಚಿತ್ರಗಳ ಸಂಖ್ಯೆ, ಪ್ರಶಸ್ತಿಗಳ ಲೆಕ್ಕ, ತೆರೆಕಂಡ ಚಿತ್ರಗಳ ಯಶಸ್ಸು, ಹೀಗೆ ಹಲವಾರು ವಿಷಯಗಳನ್ನ ಗಮನದಲ್ಲಿಟ್ಕೊಂಡು ಕೂಡ ಸಿನಿಮಾ ತಾರೆಯರ ಜನಪ್ರಿಯತೆಯನ್ನ ಲೆಕ್ಕಾಚಾರ ಹಾಕಲಾಗುತ್ತೆ. ಇದೀಗ ನಟ ನಟಿಯರ ವರ್ಚಸ್ಸು ಸಾಮಾಜಿಕ ಜಾಲತಾಣಗಳಲ್ಲಿ ವಿಚಾರವು ಕುತೂಹಲಕ್ಕೆ ಕಾರಣವಾಗುತ್ತೆ. ಚಿತ್ರರಂಗದ ಚಟುವಟಿಕೆಗಳಲ್ಲಿ ತಲ್ಲೀನವಾಗಿದ್ರೂ ನಟ ನಟಿಯರು ಸಾಮಾಜಿಕ ಜಾಲತಾಣಗಳಲ್ಲಿ ಸಕ್ರಿಯರಾಗಿರ್ತಾರೆ. Twitter ಬಗ್ಗೆ ಗಮನ ಹರಿಸಿದ್ರೆ ಯಾರು ಯಾರ್ಯಾರಿಗೆ ಎಷ್ಟು ಫಾಲೋವರ್ಸ್ ಇದ್ದಾರೆ ಎಂಬುದು ಅವರ ಅಭಿಮಾನಿಗಳ ಬಗ್ಗೆ ಸುಳಿವು ನೀಡುತ್ತೆ. ಹೀಗೆ ನೋಡೋದಾದ್ರೆ Sandalwood ನ ಸ್ಟಾರ್ಸ್ಗಳ ಪೈಕಿ Kiccha Sudeep ಅತಿ ಹೆಚ್ಚು ಫಾಲೋವರ್ಸ್ಗಳನ್ನ ಹೊಂದಿದ್ದಾರೆ. ಇನ್ನು ಮೋಹಕ ತಾರೆ Ramya ಹಾಗೂ ರಿಯಲ್ ಸ್ಟಾರ್ Upendra ನಂತರದ ಸ್ಥಾನಗಳನ್ನ ಪಡೆದುಕೊಂಡಿದ್ದಾರೆ. ಅಷ್ಟೇ ಅಲ್ಲ, ಚಾಲೆಂಜಿಂಗ್ ಸ್ಟಾರ್ DARSHAN ಕೂಡ 4ನೇ ಸ್ಥಾನವನ್ನ ಪಡೆದುಕೊಂಡಿದ್ದಾರೆ. ಸದ್ಯ ಸಿನಿಮಾಗಳ ಮೂಲಕ ಟಾಪ್ ಹೀರೋಗಳ ಲೆಕ್ಕಾಚಾರ ಹಾಕ್ತಿದ್ದ ಕಾಲ ಹೋಯ್ತು. ಇದೀಗ ಸೋಷಿಯಲ್ ಮೀಡಿಯಾಗಳಲ್ಲೂ ಕೂಡ ತಮ್ಮ ಸ್ಟಾರ್ ಹೀರೋಗಳು ಯಾರು ಫಸ್ಟ್, ಯಾರು ಸೆಕೆಂಡ್ ಅನ್ನೋ ಲೆಕ್ಕಾಚಾರ ಕೂಡ ಶುರುವಾಗಿದೆ. ಹಾಗಿದ್ರೆ ನಿಮ್ಮ ಫೇವರಿಟ್ ಸ್ಟಾರ್ ಯಾರು ಅಂತ ನಮ್ಮ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡಿ. ಸದ್ಯಕ್ಕೆ ಸುದ್ದಿ ಕೊಟ್ಟಿದ್ದು ನಾನು ಶ್ರುತಿ ಪಾಟೀಲ್. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಅಂಡ್ ಫಿಲ್ಮಿ ಬೀಟ್ಗೆ ಸಬ್ಸ್ಕ್ರೈಬ್ ಮಾಡಿ.
ಹಾಯ್, ಎಲ್ಲ Sandalwood ಮೂವೀಸ್ ಅಪ್ಡೇಟ್ಸ್ಗೆ ಪ್ಲಸ್ ನನ್ನ ಮೂವೀಸ್ ಅಪ್ಡೇಟ್ಸ್ಗೆ ಪ್ಲೀಸ್ ಎಲ್ಲರೂ ನೋಡ್ತಾ ಇರಿ ಫಿಲ್ಮಿ ಬೀಟ್ ಆ್ಯಂಡ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.